ಎಲ್ರಿಗೂ ನಮಸ್ಕಾರ. ನೋಡಿ, ಟೈಮ್ ಬಂದ್ಬಿಟ್ಟು ಇವಾಗ 12 ಗಂಟೆ, ಮಧ್ಯಾಹ್ನ 12 ಗಂಟೆ ಟೈಮ್ ಇವಾಗ. ಈ ಟೈಮಲ್ಲಿ ನಾವು ಗದಗ ಡಿಸ್ಟಿಕ್ ಶಿರಹಟ್ಟಿ ಬಸ್ ನಿಲ್ದಾಣದಲ್ಲಿ ನೋಡಿ, ನಾವು ಶಿರಹಟ್ಟಿ ಬಸ್ ನಿಲ್ದಾಣದಲ್ಲಿ ಯಾವ ಗಾಡಿ ಹೋಗ್ತಾವ ಅಂತ ನೋಡೋಣ. ಒಂದು ಟೈಮು ಶಿರಹಟ್ಟಿ ಬಸ್ ಸ್ಟ್ಯಾಂಡಿಂದ ಹೋಗ್ತಾ ಇರೋದು. ಮುಂದೆ ಇರೋ ಗಾಡಿ ನೋಡಿ, ಆಲ್ಮೋಸ್ಟ್ ಗಾಡಿಗಳು ಇಲ್ಲಿ ಕಾಣ್ತಾ ಇರೋದು ನಮಗೆ ಗ್ರಾಮಾಂತರ ಸಾರಿಗೆನೇ ಕಾಣಿಸ್ತಾ ಇರೋದು ಗಾಡಿ. ನೋಡಿ, ಅಲ್ಲೇನು ಒಂದು ಬ್ಲೂ ಕಲರ್ ಗಾಡಿ ಕಾಣಿಸ್ತಾ ಇದೆಯಲ್ಲ, ಅದು ಬಂದ್ಬಿಟ್ಟು ಲಕ್ಷ್ಮೇಶ್ವರ ಶಿರಹಟ್ಟಿ ಗಾಡಿ. ಅದು ಶಿರಹಟ್ಟಿ ಡಿಪೋಯಿಂದ ಅಪ್ಡೇಟ್ ಆಗುತ್ತೆ ಗಾಡಿ. ಶಿರಹಟ್ಟಿ ಲಕ್ಷ್ಮೇಶ್ವರ ವಯಾ ಬಂದ್ಬಿಟ್ಟು ಮಾಗಡಿ, ಲಕ್ಷ್ಮೇಶ್ವರ ಮಾಗಡಿ ಶಿರಹಟ್ಟಿ ಗಾಡಿ, ಶಿರಹಟ್ಟಿ ಡಿಪೋಯಿಂದ ಅಪ್ಡೇಟ್ ಆಗುತ್ತೆ ನೋಡಿ ಗಾಡಿ ಅದು. ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ 12 ಗಂಟೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಳ್ಳಟ್ಟಿ ಕೆರಳಿ ತಾಂಡ ನೋಡಿ, ಶಿರಹಟ್ಟಿ ಡಿಪೋಯಿಂದ ಅಪ್ಡೇಟ್ ಆಗ್ತಾ ಇರೋದು. ಬೆಳ್ಳಟ್ಟಿ ಕೆರಳಿ ತಾಂಡ, ಬೆಳ್ಳಟ್ಟಿ ಕೆರಳಿ ತಾಂಡ. ಅದಾಗಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಗದಗ ಬೆಳ್ಳಟ್ಟಿ ನೋಡಿ, ಗದಗ ಬೆಳ್ಳಟ್ಟಿ ವಯಾ ಶಿರಹಟ್ಟಿ ನೋಡಿ. ಇಲ್ಲಿ ಏನು ಕಾಣಿಸ್ತದಲ್ಲ, ಗದಗ ಬೆಳ್ಳಟ್ಟಿ ಗದಗ ವಯಾ ಶಿರಹಟ್ಟಿ ನೋಡಿ, ಗದಗ ಡಿಪೋದ್ ನೋಡಿ ಬಸ್, ಗದಗ ಡಿಪೋಯಿಂದ ಅಪ್ಡೇಟ್ ಆಗುತ್ತೆ ಗಾಡಿ. ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಶಿರಹಟ್ಟಿ ಮಾಲಿಂಗಪುರ್ ಶಿರಹಟ್ಟಿ ವಯಾ ಹತ್ತಿಕಟ್ಟೆ ನೋಡಿ, ಶಿರಹಟ್ಟಿ ಮಾಲಿಂಗಪುರ್ ಶಿರಹಟ್ಟಿ ವಯಾ ಹತ್ತಿಕಟ್ಟೆ ಗಾಡಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು, ಮುಂದೆ ಕಾಣಿಸ್ತಾ ಇರೋದು ನೋಡಿ, ಅದು ಬಂದ್ಬಿಟ್ಟು BS2 ಗಾಡಿ. ಅದು ಮುಂಡ್ರಿಗಿ ಡಿಪೋಯಿಂದ ಅಪ್ಡೇಟ್ ಆಗುತ್ತೆ ಗಾಡಿ. ಮುಂಡ್ರಿಗಿ ಶಿರಹಟ್ಟಿ ನೋಡಿ, ಮುಂಡ್ರಿಗಿ ಶಿರಹಟ್ಟಿ, ಶಿರಹಟ್ಟಿ ಡಿಪೋ ಗಾಡಿ, ಸಾರಿ ಮುಂಡ್ರಿಗಿ ಡಿಪೋದ ಗಾಡಿ, BS2 ಗಾಡಿ ಅದು. ನೋಡಿ ಬಸ್ ಸ್ಟ್ಯಾಂಡ್ ಹೆಂಗಿದೆ ಅಂತೇಳಿ. ಇದು ಡಿಪೋ ಇರಲಿಲ್ಲ, ರೀಸೆಂಟ್ಲಿ ಡಿಪೋ ಓಪನ್ ಆಗಿರೋದು ಇಲ್ಲಿ. ಶಿರಹಟ್ಟಿ ಡಿಪೋ ಇರಲಿಲ್ಲ. ಆಲ್ಮೋಸ್ಟ್ ಗದಗು ಮತ್ತು ಲಕ್ಷ್ಮೇಶ್ವರ ಆಮೇಲೆ ಹುಬ್ಳಿಯಿಂದ ಆಪ್ರೇಟ್ ಆಗ್ತದೆ ಗಾಡಿಗಳು ಇಲ್ಲೆಲ್ಲ. ಇವಾಗ ರೀಸೆಂಟ್ಲಿ ಅಂದರೆ ಒಂದು ಒನ್ ಇಯರ್ ಆಗಿಲ್ಲ ಅನ್ಕೊಂತ, 1 ಇಯರ್ ಹಿಂದ್ಗಡೆ ಡಿಪೋ ಓಪನ್ ಆಯ್ತು ಇಲ್ಲಿ, ಶಿರಹಟ್ಟಿ ಡಿಪೋ ಓಪನ್ ಆಯಿತು. ಆಮೇಲೆ ಅದ್ರ ತಕ್ಕಂಗೂ ಬಸ್ಗಳನ್ನು ಆಪ್ರೇಟ್ ಮಾಡ್ತಾಯಿದ್ದಾರೆ ಅವರು. ಗದಗು ಆಮೇಲೆ ಗೊಡಚಿ, ಗೋಕಾಕು ಶಿರಹಟ್ಟಿಯಿಂದ ಆಪ್ರೇಟ್ ಆಗ್ತಾರೆ. ಹೊಸ ಹೊಸ ರೂಟ್ಗಳು ಅವರು ತೆಗಿತಾ ಇದ್ದಾರೆ ನೋಡಿ. ಇಲ್ಲೊಂದು ಗಾಡಿ ನಿಂತ್ಕೊಂಡಿದೆ, ಇದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದನ್ನು ನೋಡಿ. ಇಷ್ಟೇ ಬಸ್ ಸ್ಟ್ಯಾಂಡ್ ಇರೋದು ಇಲ್ಲಿ. ತುಂಬ ಸ್ಮೆಲ್ಲು ನೋಡಿ. ಶಿರಹಟ್ಟಿ ಡಿಪೋ ಬೋರ್ಡ್ ಇಲ್ಲ, ಬೋರ್ಡ್ ತೆಗೆದಿದ್ದಾರೆ, ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಶಿರಹಟ್ಟಿ ಬೆಂಗಳೂರು ತೆಗೆದಿದ್ದಾರೆ, ಶಿರಹಟ್ಟಿ ಮಂಗಳೂರು ವಯಾ ಸಿದ್ದಾಪುರ ಮೇಲೆ, ಆಮೇಲೆ ಶಿರಹಟ್ಟಿ ಗೋಕಾಕು, ಶಿರಹಟ್ಟಿ ಗೊಡಚಿ ಇಂದ ಓಪನ್ ಮಾಡಿ ನೋಡಿ. ಮುಂಡರಗಿ ಡಿಪೋ BS2 ಗಾಡಿ ಅದು ಇಲ್ಲಿರೋದು.
ವಿಡಿಯೋ ಮಾಡಕತ್ತೆ.
ಬಸ್ ಸ್ಟ್ಯಾಂಡು ಯಾವ ಥರ ಒಂದು ಹಳ್ಳಿಯಲ್ಲಿ ಮನೆ ಇರೋಲ್ಲ ಆ ಥರ ಇದೆ. ಹಿಂದ್ಗಡೆ ಬ್ಯಾಕ್ ಸೈಡ್ ಎಲ್ಲ ತುಂಬ ಚಿಕ್ಕದು ಬಸ್ ಸ್ಟ್ಯಾಂಡು, ಮೇಂಟೆನೆನ್ಸು ಇಲ್ಲ. ಸ್ಮೆಲ್ ನೋಡಿ, ತುಂಬ ತುಂಬ ಸ್ಮೆಲ್, ಬ್ಯಾಡ್ ಸ್ಮೆಲ್ ಇಲ್ಲಿ ನಿಂತ್ಕೊಂಡಿರೋ ಈ ಪ್ಲೇಸಲ್ಲಿ. ಮುಂದೆ ಹೋಗ್ತಾರೆ ನೋಡಿ, ಬಸ್ ಸ್ಟ್ಯಾಂಡ್ ಇಷ್ಟೇ ಬಸ್ ಸ್ಟ್ಯಾಂಡ್ ಇರೋದು ಇದು. ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ಬಟ್ ಹಿಂದುಳಿದ ಇದರಲ್ಲಿ ಬರೋದ್ರಿಂದ ಶಿರಹಟ್ಟಿ ತಾಲೂಕೊಂದು. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಶಿರಹಟ್ಟಿ ಬಸ್ ನಿಲ್ದಾಣದ ವೇಳಾಪಟ್ಟಿ ಬಂದ್ಬಿಟ್ಟು ಮುಂಡ್ರಿಗಿ ಒಂದು 6:45, 8:30, 10 ಗಂಟೆ, 11 ಗಂಟೆ, 12 ಗಂಟೆ, 1 ಗಂಟೆಗೆ ಒಂದಿದೆ, 2 ಗಂಟೆ, ಅದಾಗಿಂದ 5 ಗಂಟೆ, ಸಾರಿ 3 ಗಂಟೆಗೆ ಒಂದು, 4 ಗಂಟೆಗೊಂದು, 5 ಗಂಟೆಗೊಂದು, 6 ಗಂಟೆಗೊಂದು, 7 ಗಂಟೆಗೊಂದು, 8 ಗಂಟೆ ಲಾಸ್ಟ್ ಮುಂಡ್ರಿಗಿಗೆ. ಕೇಲೂರಿಗೆ 1 ಗಂಟೆ ಇದೆ, 21 9 ಗಂಟೆ ನೈಟು. ಕುಸಲಾಪುರ, ಗದಗ ನೋಡಿ, ಗದಗ ಬಂದ್ಬಿಟ್ಟು ಒಂದು ಹಾಫ್ ಆನ್ ಅವರು ಹಿಂಗಿದೆ ಗದಗಿಗೆ. ಆಮೇಲೆ ಬೆಳ್ಳಟ್ಟಿಗೂ ತುಂಬ ಗಾಡಿಗಳಿದಾವೆ. ಮುಂಡ್ರಿಗಿ ಡಂಬ್ಲಾಗ ಒಂದು ಗಾಡಿ ಇದೆ, 10 ಗಂಟೆ ಇದೆ. ಲಕ್ಷ್ಮೇಶ್ವರ ಭಾಳ ಇದೆ, ಹುಬ್ಳಿನೂ ಇದೆ ಗಾಡಿ ಸಿಕ್ಕಾಪಟ್ಟೆ. ಹುಬ್ಳಿ, ಗದಗ, ಲಕ್ಷ್ಮೇಶ್ವರ ಈ 2-3 ಬಸ್ ಸ್ಟ್ಯಾಂಡ್ ಮಾತ್ರ ಹೆವಿ ಗಾಡಿ ನೋಡಿ. ಇಲ್ಲಿಂದ ಬನ್ನಿಕೊಪ್ಪ, ದಾವಣಗೆರೆ ಇದೆ, ಬೆಂಗಳೂರು ಒಂದಿದೆ, ರಾಣೆಬೆನ್ನೂರು, ಹಾವೇರಿ. ಜಾಸ್ತಿ ಲಾಂಗ್ ರೂಟ್ ಇಲ್ಲ, ಲೋಕಲ್. ರಾಣೆಬೆನ್ನೂರಿಂದ 2 ಗಾಡಿ ಬರುತ್ತೆ, ಗದಗಿಂದ 2 ಗಾಡಿ, ಒಳಗಡೆನ ರೋಣದಿಂದ 2 ಗಾಡಿ ಬರುತ್ತೆ. ಪಣಜಿಗೆ ನೋಡಿ ಒಂದು 19:45, ಒಂದು 20:30, ಅಂದರೆ 8:30ಕ್ಕೊಂದು, ಇನ್ನೊಂದು 7:45ಕ್ಕೊಂದು, 2 ಗಾಡಿ ಹೋಗ್ತಾವೆ ಪಣಜಿಗೆ ಇಲ್ಲಿಂದ ಗಾಡಿ. ಮೋಸ್ಟ್ಲಿ ಇಂಟರ್ಸ್ಟೇಟ್ ಗಾಡಿ ಅಂದರೆ ಅದೊಂದೇ ಅನ್ಕೊತೀನಿ ಇವ್ರದ್ದು ಪಣಜಿ. ರೀಸೆಂಟ್ಲಿ ಓಪನ್ ಆಗಿರೋ ಬಸ್ ಸ್ಟ್ಯಾಂಡ್ ಇದು ನೋಡಿ. ಇಷ್ಟೇ ಬಸ್ ಸ್ಟ್ಯಾಂಡ್ ಇರೋದು ನೋಡಿ. ಇಲ್ಲಿ ಇನ್ನು 3-4 ಗಾಡಿ ನಿಂತಿದೆ, ಈ 4 ಗಾಡಿನೇ ಕರೆ ನೋಡಿ. ಆಲ್ಮೋಸ್ಟು ಗದಗ ಹುಬ್ಳಿಗೆ ಜಾಸ್ತಿ ಇರೋದು ಗಾಡಿ, ಗದಗ ಹುಬ್ಳಿ ಲಕ್ಷ್ಮೇಶ್ವರ ನೋಡಿ. ಅದೊಂದು ಬೋರ್ಡ್ ಕಾಣ್ಬಿಟ್ಟು ಗದಗ ಪುಣೆ ಗದಗ ಅಂದೆ, ಬಟ್ ಅದು ಬಂದಿರೋದು ಇವಾಗ ಬೆಳ್ಳಟ್ಟಿ, ಹುಬ್ಬಳ್ಳಿ, ಬೆಳಗಾವಿ, ಕೊಲ್ಲಾಪುರ ಹಿಂದ್ಗಡೆ ಬೋರ್ಡ್ ಕಾಣಿಸ್ತಾ ಇರೋದು. ಬಟ್ ಬಂದಿರೋದು ಬೆಳ್ಳಟ್ಟಿ ಗಾಡಿ, ಗದಗ ಬೆಳ್ಳಟ್ಟಿ ಗಾಡಿ ಅದು ಬಂದಿರೋದು. ನೋಡಿ ಇಲ್ಲಿ ಬರ್ತಾ ಇದೆ. ಓ, ಇದು BS2 ಗಾಡಿ. ಗಾಡಿ ಬಂದ್ಬಿಟ್ಟು ಲಕ್ಷ್ಮೇಶ್ವರ ಶಿರಹಟ್ಟಿ ನೋಡಿ, Lakshmeshwar depot, Lakshmeshwar Shirahatti, Lakshmeshwar BS2 ಗಾಡಿನೇ. ವಾಯು ಕರ್ನಾಟಕದಲ್ಲಿ ಇನ್ನೂ BS2 ಗಾಡಿನೇ ಆಪ್ರೇಟ್ ಮಾಡ್ತಾ ಇದ್ದಾರೆ. ತುಂಬ ಗಾಡಿಗಳಿದಾವೆ BS2 ಗಾಡಿಗಳು. ಇವಾಗ ಏನಿಲ್ಲ ಅಂದರೂ 3-4 ಗಾಡಿ, 3-4 ಗಾಡಿ ಕಾಣಿಸ್ತಾ ಇದೆ. ಮುಂದೆ ಹೋಗೋಣ, ಈ ಕಡೆ ಬಂತು ಗಾಡಿ, ಲಕ್ಷ್ಮೇಶ್ವರ ಶಿರಹಟ್ಟಿ ಗಾಡಿ ಇಲ್ಲಿ ಬರ್ತಾನೆ ಇವಾಗ. ಗಲೀಜು, ತುಂಬ ಗಲೀಜಿದೆ ಬಸ್ ಸ್ಟ್ಯಾಂಡು ನೋಡಿ. ಇಲ್ಲಿ ಬಂತು BS2 ಗಾಡಿ ನೋಡಿ, ಲಕ್ಷ್ಮೇಶ್ವರ ಶಿರಹಟ್ಟಿ.
ಫ್ರೆಂಡ್ಸ್, ಮತ್ತೊಂದು ಗಾಡಿ ಬರ್ತದೆ, ಶಿರಹಟ್ಟಿ ಡಿಪೋ ಗಾಡಿ, ಬೆಳ್ಳಟ್ಟಿ ಗದಗ. ಇದನ್ನು ಶಿರಹಟ್ಟಿ ಡಿಪೋ ಅಂತ ಆಪರೇಟ್ ಗಾಡಿ. ಬೆಳ್ಳಟ್ಟಿ ಜಾಸ್ತಿ ಗಾಡಿ ಇದೆ. ಬೆಳ್ಳಟ್ಟಿ ಗದಗ ನೋಡಿ ಬಂದಿರೋ ಗಾಡಿ ಶಿರಹಟ್ಟಿ ಡಿಪೋ, ಬೆಳ್ಳಟ್ಟಿ ಗದಗ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಲಕ್ಷ್ಮೇಶ್ವರ ಡಿಪೋ ಗಾಡಿ, ಲಕ್ಷ್ಮೇಶ್ವರ ಶಿರಹಟ್ಟಿ ಗಾಡಿ, BS2 ಗಾಡಿ ನೋಡಿ. ಇದು ಜಸ್ಟ್ ಬಂದಿರೋ ಗಾಡಿ ನೋಡಿ. ಇದು ಇಷ್ಟೇ ಬಸ್ ಸ್ಟ್ಯಾಂಡ್, 3-4 ಗಾಡಿ ನಿಂತ್ಬಿಟ್ರೆ ಫುಲ್ಲು ಬಸ್ ಸ್ಟ್ಯಾಂಡೇ ಫುಲ್. ಶಿರಹಟ್ಟಿ ಬೆಳ್ಳಟ್ಟಿ ಗದಗ ಗಾಡಿ ಬಂದಿರೋದು. ಆಮೇಲೆ ಇಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಶಿರಹಟ್ಟಿ ಡಿಪೋ ಗಾಡಿ. ಇದನ್ನು ಬೆಳ್ಳಟ್ಟಿ ತಾಂಡ ಕೇರೂರು ಪಕ್ಕದಲ್ಲಿರೋ ಗಾಡಿಗಳು ನೋಡಿ. ಇಲ್ಲೆಲ್ಲ ಪಾಯಿಂಟ್ಗಳೆಲ್ಲ ಹಾಕಿದ್ದಾರೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಬೆಳ್ಳಟ್ಟಿ, ಹೆಬ್ಬಾಳ, ಕಲಗನೂರು, ಸಿಗಲಟೂರು, ಹಾವೇರಿ, ಗುತ್ತಲ್ಲು, ರಾಣೆಬೆನ್ನೂರು, ಬೆಂಗಳೂರು. ಇದು ಆಡ್ಗ ಪ್ಲಾಟ್ಫಾರ್ಮ್ 3 ಇವ್ರದ್ದು. ಈ ಪ್ಲಾಟ್ಫಾರ್ಮ್ 3ಯಿಂದ ಇಲ್ಲಿ ಹೋಗ್ತಾ ಇರೋದು ಗಾಡಿ. ಆಮೇಲೆ ಪ್ಲಾಟ್ಫಾರ್ಮ್ 4 ಈ ಕಡೆ ಹಾಕಿದ್ದಾರೆ. 4 ಇಲ್ಲ, 6 ಇದು ಒಮ್ಮೆಗೆ. 4 ಎಲ್ಲ ಗೊತ್ತಿಲ್ಲ. ಬನ್ನಿಕೊಪ್ಪ, ಮಜ್ಜೂರು, ಮಾಚೇನಹಳ್ಳಿ, ಪಣಜಿ, ಕುಂದ್ರಹಳ್ಳಿ, ಕೇರಳಿ ತಾಂಡ ಇಲ್ಲಿ ಇದ್ದಾವೆ ನೋಡಿ. ಇವು ಪ್ಲಾಟ್ಫಾರ್ಮ್ ಇಲ್ಲಿ ಅಂಕಣ 6, ಅಂಕಣ 3, ಅಂಕಣ 1 ಇರೋದು. ಬೆಳ್ಳಟ್ಟಿ ಕೇರಳಿ ತಾಂಡ ಮುಂದೆ ಇರೋ ಕಾಣಿಸ್ತಾ ಗಾಡಿ ಅದು ಲಕ್ಷ್ಮೇಶ್ವರ ಗಾಡಿ. ಗದಗ ಬೆಳ್ಳಟ್ಟಿ ಶಿರಹಟ್ಟಿ ನೋಡಿ ವಾಯ. ಜಾಸ್ತಿ ಗಾಡಿಗಳೂ ಇಲ್ಲ, ಆವಾಗ ಬರೀ ಬರ್ತಾರೆ ಗ್ರಾಮಾಂತರ ಸಾರಿಗೆ ನೋಡಿ ಬರೋದು. ಇಲ್ಲಿರೋ ಗಾಡಿ ಬಿಟ್ಟು ಶಿರಹಟ್ಟಿ ಮಲ್ಲಿಂಗಪುರ ಶಿರಹಟ್ಟಿ ವಾಯ ಅತ್ತಿಕಟ್ಟೆ. ಹಾಂ, ಇಲ್ಲಿದೆ ನೋಡಿ ಪ್ಲಾಟ್ಫಾರ್ಮ್ 1, ಅಂಕಣ 1, ಮುಂಡ್ರಿಗಿ, ಕೇರೂರು, ಕುಸ್ಲಾಪುರ, ಕಡ್ಕೋಳ, ಚಿಕ್ಕವತ್ತಿ, ಬಾಗೇವಾಡಿ, ಕಲಕೇರಿ. ಆಮೇಲೆ ಅಂಕಣ 2ದಲ್ಲಿ ಬಂದ್ಬಿಟ್ಟು ಗದಗ, ರೋಣ, ಡೊಂಬಳ, ಮುಂಡ್ರಿಗಿ, ಸೊರಗಟ್ಟಿ, ಬಳ್ಳಾರಿ, ನಾಗರಬಾವಿ. ಜಾಸ್ತಿ ಗಾಡಿಗಳೇ ಇಲ್ಲ, ಇರೋ ಒಂದು 3-4 ಗಾಡಿನೇ ಅದರಲ್ಲೇ ನಿಂತ್ಕೊಂಡು. ಇದು ಗದಗ ಡಿವಿಷನಲ್ಲಿ ಬರುತ್ತೆ ಇದು ಶಿರಹಟ್ಟಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಶಿರಹಟ್ಟಿ ಮುಂಡ್ರಿಗಿ ವಯ ಹಿರೇವಡ್ಡಟ್ಟಿ ಮುಂಡ್ರಿಗಿ ಡಿಪೋ ನೋಡಿ. BS2 ಗಾಡಿ ಇದೆ. ಇಲ್ಲಿ ಮುಂಡ್ರಿಗಿ ಡಿಪೋಗೆ ಒಂದಿದೆ, ಆಮೇಲೆ ಅಲ್ಲಿ ಶಿರಹಟ್ಟಿ ಲಕ್ಷ್ಮೇಶ್ವರ ಡಿಪೋಗೆ ಒಂದಿದೆ BS2 ಗಾಡಿಗಳು. ಆಮೇಲೆ ಸುಮ್ಮನೆ ಮೋಸ್ಟ್ಲಿ ಡಿಪೋಗೆ 2-3 ಗಾಡಿ, 2 1 2 ಎಲ್ಲ 2-3 ಗಾಡಿನೂ BS2 ಗಾಡಿ ಇರ್ಬೇಕು ಅನ್ಕೊತೀನಿ ನಾನು ನೋಡಿದ ಪ್ರಕಾರ. ಒಂದು TV ಇದೆ ಅಷ್ಟೇ ಬಸ್ ಸ್ಟ್ಯಾಂಡಲ್ಲಿ. ಇದ್ದಾದ್ರಾಗ ಇಲ್ಲೊಂದು ಸ್ವಲ್ಪ ಬೆಟ್ರ್ ಕಾಣುತ್ತೆ, ಇದು ಬಿಟ್ಟರೆ ಏನು ಯೂಸ್ ಇಲ್ಲ ಬಸ್ ಸ್ಟ್ಯಾಂಡು. ಅಲ್ಲಿ ಕಾಣಿಸ್ತಾ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಗದಗ ವಿಭಾಗ ಶಿರಹಟ್ಟಿ ಬಸ್ ನಿಲ್ದಾಣ ಕಾಣಿಸ್ತಾ ಇರೋದು.
ಅಲ್ಲೇನು ಟಿವಿಯಲ್ಲಿ ಬರ್ತಾ ಇರೋದು ಇವಾಗ ನಾನ್ ಸ್ಟಾಪು. ಎಲ್ಲೆಲ್ಲಿ ಹತ್ತಿಕಟ್ಟೆ, ಹುಬ್ಳಿ ನಾನ್ ಸ್ಟಾಪ್ ಬರುತ್ತಂತೆ ಇವಾಗ 12:20ಕ್ಕೆ. ಬೆಳ್ಳಟ್ಟಿ ರಾಣೆಬೆನ್ನೂರಿಗೆ ಇದೆ, ಅದು 12:30. ಲಕ್ಷ್ಮೇಶ್ವರ ಈಗ ಹೋಗಿರೋದು ಲಕ್ಷ್ಮೇಶ್ವರ, ಇನ್ನೊಂದು ಮಾಗಡಿ ಬಿಜಾಪುರ ರಾಣೆಬೆನ್ನೂರು ಇದೆ, ಅದು 12:30. ಬೆಳ್ಳಟ್ಟಿ, ಗದಗ, ಲಕ್ಷ್ಮೇಶ್ವರ, ಗದಗ ಟಿವಿಲಿ ತೋರಿಸ್ತಾರೆ. ಬಟ್ ಅಲ್ಲಿಂದ ಈ ಸದ್ಯಕ್ಕೆ ಇರೋ ಗಾಡಿಗಳು ಇಷ್ಟೇ ಗಾಡಿಗಳು ಇಲ್ಲಿ ಎಲ್ಲ. ಪ್ಲಾಟ್ಫಾರ್ಮ್ 1, 5, 3, ಈಗ ಮೂರೇ ಪ್ಲಾಟ್ಫಾರ್ಮ್ ಬರ್ತಾವೆ ನೋಡಿ ಗಾಡಿಗಳು ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇಲ್ಲಿ ಜಾಸ್ತಿ ವಸ್ತು ನಿಲ್ಲಕ್ಕೂ ಆಗ್ತಾಯಿಲ್ಲ, ಯಾಕಂದ್ರೆ ಬರೀ ಗಾಡಿಗಳೆಲ್ಲ ಬರೀ BS2 ಗಾಡಿನೇ ಇಲ್ಲಿರೋದು. ಹಾಗಾಗಿ ಓಕೆ, ಮತ್ತೆ ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಂತ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ.